ಸಾರ್ವಜನಿಕರು ಒಂದು ದಾಖಲೆ ಪಡೆಯಬೇಕಾದರೆ ಹತ್ತಾರು ಬಾರಿ ಕಚೇರಿಗಳಿಗೆ ಅಲೆದಾಡಬೇಕು. ತಮಗೆ ಬೇಕಾದ ದಾಖಲೆಗಳನ್ನು ಪಡೆಯಲು ಕಷ್ಟಪಟ್ಟು ಓಡಾಡಿ ಸಂಗ್ರಹಿಸಿ ಅವುಗಳನ್ನು ಅಧಿಕಾರಿಗಳಿಗೆ ನೀಡ್ತಾರೆ. ಆದರೆ ಇಲ್ಲೊಬ್ಬ ಅಧಿಕಾರಿಯ ದಿವ್ಯ ನಿರ್ಲಕ್ಷ್ಯದಿಂದಾಗಿ ಸಾರ್ವಜನಿಕರ ದಾಖಲೆಗಳು ಪಾಳು ಕಟ್ಟಡದಲ್ಲಿ ಕೊಳೆಯುತ್ತಿದ್ದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ. ಹಾಗಿದ್ದರೆ ಈ ಘಟನೆ ನಡೆದಿದ್ದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ನೀರಿನಲ್ಲಿ ಕೊಳೆಯುತ್ತಿವೆ ದಾಖಲೆಗಳು. Davanagere ಜಿಲ್ಲೆಯ jagalur ತಾಲೂಕಿನ ಹನುಮಂತಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಘಟನೆ. ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕುತ್ತಿರುವ ಗ್ರಾಮಸ್ಥರು. ಹೀಗೆ ಪಾಳು ಬಿದ್ದ ಕಟ್ಟಡದಲ್ಲಿ ಬಿದ್ದಿರುವ ರಾಶಿ ರಾಶಿ ದಾಖಲೆಗಳು, ನೀರಿನಲ್ಲಿ ಕೊಳೆಯುತ್ತಿರುವ ದಾಖಲೆಗಳನ್ನು ಹಿಡಿದು ಆಕ್ರೋಶ ಹೊರಹಾಕುತ್ತಿರುವ ಗ್ರಾಮಸ್ಥರು, ಅಧಿಕಾರಿ ನಿರ್ಲಕ್ಷ್ಯದ ವಿರುದ್ಧ ಕಿಡಿಕಾರುತ್ತಿರುವ ಸಾರ್ವಜನಿಕರು. ಈ ದೃಶ್ಯ ಕಂಡು ಬಂದಿದ್ದು Davanagere ಜಿಲ್ಲೆಯ jagalur ತಾಲೂಕಿನ ಹನುಮಂತಾಪುರ ಗ್ರಾಮ ಪಂಚಾಯಿತಿಯಲ್ಲಿ. ಹೌದು, ಹನುಮಂತಾಪುರ ಗ್ರಾಮ ಪಂಚಾಯಿತಿಯಲ್ಲಿ ರಾಶಿ ರಾಶಿ ದಾಖಲೆಗಳನ್ನು ಕೊಠಡಿಯೊಂದರಲ್ಲಿ ಕಸದಂತೆ ಬಿಸಾಡಿದ್ದು ಅವು ನೀರಿನಲ್ಲಿ ಕೊಳೆಯುತ್ತಿವೆ. ಹನುಮಂತಾಪುರ ಗ್ರಾಮ ಪಂಚಾಯಿತಿ 8 ಗ್ರಾಮಗಳನ್ನು ಒಳಗೊಂಡಿದ್ದು, ಈ 8 ಗ್ರಾಮಗಳ ಮನೆ ಕಂದಾಯ, ಈ ಸ್ವತ್ತು, ನರೇಗಾ ಜಾಬ್ ಕಾರ್ಡ್, ಶಾಲೆ ಹಾಗೂ ಗ್ರಂಥಾಲಯಕ್ಕೆ ಸೇರಿದ ದಾಖಲೆಗಳು, ಅಂಗವಿಕಲರ ಕಲ್ಯಾಣಕ್ಕೆ ಸಂಬಂಧಿಸಿದ ದಾಖಲೆಗಳನ್ನು ಪಾಳುಬಿದ್ದ ಕೊಠಡಿಯಲ್ಲಿ ಇಡಲಾಗಿದೆ. ಆದರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸೂಕ್ತ ನಿರ್ವಹಣೆ ಇಲ್ಲದೆ ದಾಖಲೆಗಳು ಮಳೆಯಲ್ಲಿ ನೆನೆದು ಕೊಳೆಯುವ ಸ್ಥಿತಿಗೆ ಬಂದು ತಲುಪಿವೆ. ಇದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದ್ದು, ಕೂಡಲೇ ಇದಕ್ಕೆ ಕಾರಣರಾದ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಪಂಚಾಯತಿ ಮೂಲ ದಾಖಲಾತಿಗಳೆಲ್ಲ ಹಾಳು ಬಿದ್ದ ಭಾಳ ಶಾಲೆ, ಸರ್ಕಾರಿ ಶಾಲೆಗೆ ಬಿಸಾಕಿದ್ದಾರೆ. ರೈತರು ಕೇಳಿದರೆ ಯಾವ ದಾಖಲಾತಿನೂ ಸಿಗುತ್ತಿಲ್ಲ, ಯಾವ ದಾಖಲಾತಿನೂ ಸಿಗ್ತಿಲ್ಲ. ಸುಮಾರು ಈಗ 15 ವರ್ಷದ ದಾಖಲಾತಿ, 15 ವರ್ಷದ ದಾಖಲಾತಿ ಈ ಸತ್ತಾಗಲಿ, ಈ ಕಾರ್ಡ್ ಜಾಬ್ ಕಾರ್ಡ್ ಆಗಲಿ, ಮುಟೇಷನ್ ಆಗಲಿ, ಏನು ರೋಡು ಏನು ಇವೆಲ್ಲ ದಾಖಲಾತಿ ಇವನ್ನ ಮಾಡಿದಾರ, ಒಂದು ದಾಖಲಾತಿ ಇಲ್ಲ.
ಏನಿಂದ? ಹಾಂ
ಎಲ್ಲ ಕೊಳ್ತೋಗಿದ್ದಾವೆಲ್ಲ, ಹಾಳು ಪಾಳು ಬಿದ್ದು ಶಾಲೆಗೆ ಹಾಕಿದ್ದಾರೆ ಅವರು 15 ವರ್ಷದ.
ಹಾಂ.
ಇದಕ್ಕೆಲ್ಲ PDO ಕೊಟ್ರೇಶನೇ ಕಾರಣ.
ಹೌದು ಹೌದು ಹೌದು.
PDO Kotreshi ಇದಕ್ಕೆ ಬಾಡಿಗೆ ಕೊಡ್ತೀನಿ ಅಂತ ಅಡ್ಮಿನಿಸ್ಟ್ರೇಷನ್ಗೆ ಬಾಡಿಗೆ ಹಾಕಿ 2,000 ರೂಪಾಯಿ ಎಲ್ಲ ರೂಮಿನ 5 ರೂಮಿನಿಂದ 1,75,000 ರೂಪಾಯಿ ಲೂಟಿ ಮಾಡಿದ್ದಾನೆ. ಆಮೇಲೆ 14 ಹಣಕಾಸದಲ್ಲಿ 1 ಕೋಟಿ ಬರುತ್ತೆ. 14 ಹಣಕಾಸು ಎರಡು ಟೈಮ್ ಬರ್ತದೆ. ಎರಡು ಟೈಮ್ ಬಂದಾಗ 6 ತಿಂಗಳಿಗೆ ಒಂದು ಸರಿ ಬಂದಿರ್ತಕ್ಕಂಥ ದುಡ್ಡು ಅದನ್ನೆಲ್ಲ ಪೂರ್ತಿ ದುರ್ಬಳಕೆ ಮಾಡ್ಕೊಂಡು ರೌಡಿಜಮ್ ಇಟ್ಕೊಂಡು ಇಲ್ಲಿ ಜಗಳೂರಾಗೆ, Davanagere ಗೆ, ಹನುಮಂತಾಪುರ ರೌಡಿಜಮ್ ಯಾರು ನಾವು ಇಂಥ ನಮ್ಮಂಥ ಅಮಾಯಕರು ಮಾತಾಡಿದರೆ ರೌಡಿಜಮ್ ಇಟ್ಟು ಓಡ್ಸಕ್ಕೆ ಬರ್ತಾವ.
ಹನುಮಂತಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ 8 ಹಳ್ಳಿಗಳು ಬರಲಿದ್ದು, ಆ 8 ಹಳ್ಳಿಗಳ ದಾಖಲೆಗಳು ಕೂಡ ಇದೇ ಪಂಚಾಯಿತಿಯಲ್ಲಿ ದೊರೆಯಲಿವೆ. ಸಾರ್ವಜನಿಕರು ತಮಗೆ ಯಾವುದಾದರೂ ದಾಖಲೆಗಳು ಬೇಕಾದರೂ ಕೂಡ ಮೊದಲು ಬರುವುದು ಈ ಗ್ರಾಮ ಪಂಚಾಯಿತಿಗೆ. ಆದರೆ ಇದೀಗ ಅಧಿಕಾರಿಗಳು ಸಿಬ್ಬಂದಿಗಳ ನಿರ್ಲಕ್ಷ್ಯದಿಂದಾಗಿ 8 ಗ್ರಾಮಗಳ ದಾಖಲೆಗಳು ಕೂಡ ನೀರಿನಲ್ಲಿ ಕೊಳೆಯುವಂತಾಗಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ತಾಲೂಕು ಪಂಚಾಯಿತಿ ಇಒ ಇದಕ್ಕೆ ಕಾರಣರಾದವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ಹೇಳುವ ಬದಲು ಈ ಬಗ್ಗೆ ನನಗೆ ಗೊತ್ತಿಲ್ಲ, ಅಧಿಕಾರಿಗಳಿಗೆ ದಾಖಲೆಗಳನ್ನು ಸೂಕ್ತವಾಗಿ ನಿರ್ವಹಣೆ ಮಾಡುವಂತೆ ಸೂಚಿಸುತ್ತೇನೆಂದು ಹಾರಿಕೆ ಉತ್ತರ ನೀಡುತ್ತಿದ್ದಾರೆ.
ಸರ್, ಸುರಕ್ಷಿತವಾಗಿ ಇಡಬೇಕಾಗಿತ್ತು. ಅದು ನನ್ನ ಗಮನಕ್ಕೆ ಈಗ ಬಂದತ್ತೆ. ನಾನು ನಿನ್ನೆ ಸ್ಕೂಲು ಅಲ್ಲಿ ಹೋಗಿ ವಿಸಿಟ್ ಮಾಡಿದಾಗ ನೀರೆಲ್ಲ ತುಂಬಿತ್ತು. ಅದಕ್ಕೆ ಮಾಡಿದ್ದು ಅಂದರೆ ಇಲ್ಲೇ ಸ್ಕೂಲೆಲ್ಲ ರಿಪೇರಿ, ಇದು 3-4 ರೂಮ್ ಇರೋದ್ರಿಂದ ಇವನ್ನೇ ಕ್ಲೀನ್ ಮಾಡಿಸ್ಕೊಡ್ಬೇಕಂತ ನಾನು ನಿನ್ನೆ ಡೈರೆಕ್ಷನ್ ಕೊಟ್ಟಿದ್ದೆ. ಅದ್ರ ಪ್ರಕಾರ ಇವತ್ತು ನಾನು ಏನಾಗಿದೆ ಅಂತ ನೋಡೋಣ ಅಂತ ಬಂದೀನಿ ಇಲ್ಲಿ. ಅಲ್ಲ, ಈಗ ಹಿಂದೆ ಹಳೆ ಡಾಕ್ಯುಮೆಂಟ್ ಏನೋ ರೆಕಾರ್ಡ್ ನಾವು ರೆಕಾರ್ಡ್ ರೂಮಿಗೆ ಇದು ಮಾಡಿರ್ತೀವಿ, ಅದ್ರ ಮೇಲೆ ಕೊಡ್ತೇವೆ ಅವ್ರಿಗೆ. ಇಲ್ಲ, ಸ್ಕ್ಯಾನ್ ನಮ್ದು ಆ ಥರ ಇದು ಸ್ಕ್ಯಾನ್ದು ಯಾವುದಿಲ್ಲ, ರೆಕಾರ್ಡ್ ಇದ್ರ ಮೇಲೆ ಮಾಡೋದು ನಮ್ಮದು. ಅದು ಈಗ ಪರಿಶೀಲನೆ ಮಾಡ್ತೀನಿ ನೋಡಿ, ಅದ ನೋಡಿದ್ದೀನಿ, ಪರಿಶೀಲನೆ ಮಾಡಿ ನೋಡ್ತೀನಿ. ಅದಕ್ಕೆ ನಾನು ಬಂದೀನಿ, ಈಗ ಏನಾಗಿದೆ ಅಂತ ನೋಡೋಣ ಅಂತ ಬಂದಿದ್ದೀನಿ, ನೋಡಿ ಪರಿಶೀಲನೆ ಮಾಡ್ತೀನಿ.
ಒಟ್ಟಿನಲ್ಲಿ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದಾಗಿ ಸಾರ್ವಜನಿಕರ ದಾಖಲೆಗಳು ನೀರಿನಲ್ಲಿ ನೆನೆದು ಹಾಳಾಗಿದ್ದು, ಇನ್ನಾದರೂ ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳು ಘಟನೆಗೆ ಕಾರಣರಾದ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.